ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ನಮಸ್ಕಾರ ವೀಕ್ಷಕರೇ, Vinayak Astro Talks ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಮನೆಯಲ್ಲಿ ಎಷ್ಟು ದುಡಿದ್ರೂ ಹಣ ಕೈಲಿ ನಿಲ್ತಾ ಇಲ್ಲ. ತಾನು ಸಾಲವಾಗಿ ಕೊಟ್ಟಿರ್ತಕ್ಕಂಥ ಹಣ ಇನ್ನೊಬ್ಬರ ಉಪಕಾರಕ್ಕೋಸ್ಕರವಾಗಿ ವಾಪಸ್ ಕೂಡ ಬರ್ತಾ ಇಲ್ಲ. ಹಣ ತೆಕ್ಕೊಂಡವರು ನಮ್ಮ ಎದುರುಗಡೆ ತಿರುಗಾಡ್ತಾ ಇದ್ದರೂ ಕೂಡ ನಮ್ಮ ಕೈಲಿ ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಹಣವನ್ನು ತಗೊಳಕ್ಕಾಗ್ತಾ ಇಲ್ಲ. ಮನೆಯಲ್ಲಿ ಸದಾಕಾಲ ಕಿರಿಕಿರಿ, ಅಶಾಂತಿ, ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿಯೇ ಇಲ್ಲದಿರುವಂತಹ ಒಂದು ಪರಿಸ್ಥಿತಿಗಳನ್ನು ಎದುರಿಸ್ತಾ ಇರ್ತಕ್ಕಂಥದ್ದು. ಮನೆಯಲ್ಲಿ ಸದಾಕಾಲ ಕಾದಾಟ, ಜಗಳ, ಮಾನಸಿಕವಾಗಿ ಅಶಾಂತಿ, ಮನೆಯಲ್ಲಿ ಚೈತನ್ಯವೇ ಇಲ್ಲದಿರ್ತಕ್ಕಂಥ ಒಂದು ಪರಿಸ್ಥಿತಿಗಳು. ಯಾವ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ನಡೀತಾ ಇಲ್ಲ. ಹಣಗಳನ್ನು ಇನ್ವೆಸ್ಟ್ಮೆಂಟ್ ಮಾಡಿದರೂ ಕೂಡ ವಾಪಸ್ ಕೂಡ ಬರ್ತಾ ಇಲ್ಲ. ಯಾವ ಕೆಲಸದಲ್ಲಿಯೂ ಕೂಡ ವಿಘ್ನಗಳೇ ಬರ್ತಾ ಇರ್ತಕ್ಕಂಥದ್ದು. ನಮ್ಮ ಮಕ್ಕಳು ನಮ್ಮ ಮಾತನ್ನೇ ಕೇಳ್ತಾ ಇಲ್ಲ. ಎಷ್ಟು ಹೇಳಿದರೂ ಕೂಡ ಅದಕ್ಕೆ ತಕ್ಕನಾಗಿ ಉಲ್ಟವನ್ನೇ ಮಾಡ್ತಾ ಇರ್ತಕ್ಕಂಥದ್ದು. ಯಾವ ವಿಚಾರಗಳಲ್ಲಿ ಮುಂದುವರಿಲಿಕ್ಕೂ ಮಾನಸಿಕವಾಗಿ ಧೈರ್ಯ ಇಲ್ಲ. ಸದಾಕಾಲವಾಗಿ ಮನಸ್ಸಿನಲ್ಲಿ ಭೀತಿ, ಭಯ, ಗೊಂದಲಗಳು ಬರುವಂಥದ್ದು. ಯಾವ ವಿಚಾರದಲ್ಲಿಯೂ ಕೂಡ ಇಂಟ್ರೆಸ್ಟ್ನಲ್ಲಿ ಮುಂದುವರಿಯಲಿಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಸದಾಕಾಲ ಆಲಸ್ಯ, ಮಂದಬುದ್ಧಿ. ಸೊ ಇವೆಲ್ಲವೂ ಕೂಡ ಮನೆಯಲ್ಲಿ ನಡೀತಾ ಇದೆ ಅಂತಂತಾದರೆ ಮನೆಗೆ ದಟ್ಟ ದರಿದ್ರ ಆವರಿಸಿದೆ ಎಂದರ್ಥ. ಸೊ ಇದೆಲ್ಲ ಕಷ್ಟ ನಷ್ಟಗಳನ್ನು, ದುರಿತ ದಾರಿದ್ರ್ಯಗಳನ್ನು, ದುಃಖ ದುಮ್ಮಾನಗಳನ್ನು ಎದುರಿಸ್ತಾ ಇದ್ದೇವೆ ಅಂತಾದರೆ ಇದಕ್ಕೆಲ್ಲ ಪರಿಹಾರ ಏನು ಅಂತಂದರೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಐಕ್ಯ ಸ್ವರೂಪಿಣಿಯಾಗಿರ್ತಕ್ಕಂತಹ ದುರ್ಗೆಯ ಒಂದು ಅನುಗ್ರಹ ಈ ಎಲ್ಲ ಕಷ್ಟಗಳನ್ನು, ನಷ್ಟಗಳನ್ನು ನಿವಾರಣೆ ಮಾಡಲಿಕ್ಕಿರ್ತಕ್ಕಂತಹ ಪ್ರಧಾನವಾಗಿರ್ತಕ್ಕಂಥ ಶಕ್ತಿಯಾಗಿರ್ತಕ್ಕಂಥದ್ದು. ಪ್ರಧಾನವಾಗಿ ಮಹಾಕಾಳಿಯು ನಮಗಿರ್ತಕ್ಕಂಥ ಸಕಲ ಸಂಕಷ್ಟವನ್ನು, ಶತ್ರುಗಳನ್ನು, ದುಷ್ಟ ಬಾಧೆಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿಯಾಗಿದೆ. ಮಹಾಲಕ್ಷ್ಮಿಯು ನಮಗೆ ಬೇಕಾಗಿರ್ತಕ್ಕಂತಹ ಸಕಲ ಐಶ್ವರ್ಯವನ್ನು, ಭೋಗವನ್ನು, ಸೌಂದರ್ಯವನ್ನು, ಕಲೆಯನ್ನು ಗುರುತಿಸುವಂತಹ ಒಂದು ಶಕ್ತಿಯಾಗಿದ್ದಾಳೆ. ಅದೇ ರೀತಿ ಸರಸ್ವತಿಯು ನಮಗೆ ಬೇಕಾಗಿರ್ತಕ್ಕಂತಹ ವಿದ್ಯೆ, ಬುದ್ಧಿ, ಜ್ಞಾನ, ಪ್ರಚೋದನೆಗೆ ತಕ್ಕಂತಹ ಪ್ರತಿಕ್ರಿಯೆ, ಈ ಎಲ್ಲ ವಿಚಾರಗಳನ್ನು ಕೂಡ ನಮಗೆ ಕೊಡುವಂತಹ ಶಕ್ತಿಯಾಗಿರುವಂಥದ್ದು. ಈ ಮೂರೂ ಶಕ್ತಿಯ ಐಕ್ಯ ಸ್ವರೂಪವೇ ಮೂಕಾಂಬಿಕೆ. ಈ ಮೂಕಾಂಬಿಕೆಯ ಅನುಗ್ರಹದಿಂದಾಗಿ ನಮಗೆ ಸಕಲ ಸಂಕಷ್ಟಗಳು ಕೂಡ ನಿವಾರಣೆಯಾಗುತ್ತೆ.
ಕೋಲಾಪುರ ಮಹಾಕ್ಷೇತ್ರೇ ಯತ್ರ ಲಕ್ಷ್ಮೀ ಸದಾ ಸ್ಥಿತ. ಈ ಸಂಸ್ಕೃತ ಶ್ಲೋಕದ ಅರ್ಥ ಏನು ಅಂತ ಕೇಳಿದರೆ, ಕೊಲ್ಲೂರು ಮಹಾಕ್ಷೇತ್ರದಲ್ಲಿ ಮಹಾಲಕ್ಷ್ಮಿ ಸದಾಕಾಲ ಇರ್ತಾಳೆ ಅಂತ ಅರ್ಥ. ಜನವರಿ ಈ ಮಕರ ಸಂಕ್ರಾಂತಿಯ ಪುಣ್ಯ ಸಂದರ್ಭದಲ್ಲಿ, ಪರ್ವಕಾಲದಲ್ಲಿ, ಉತ್ತರಾಯಣ ಪುಣ್ಯಕಾಲದಲ್ಲಿ ಎನರ್ಜೈಸ್ ಮಾಡಿರ್ತಕ್ಕಂತಹ ಒಂದು ಮಹಾಲಕ್ಷ್ಮಿ ಯಂತ್ರ, ಮಹಾಕಾಳಿ ಮಹಾಲಕ್ಷ್ಮಿ ಮಹಾ ಸರಸ್ವತಿಯರ ಐಕ್ಯ ಸ್ವರೂಪವಾಗಿರ್ತಕ್ಕಂತಹ ಮೂಕಾಂಬಿಕಾ ಸನ್ನಿಧಿಯಲ್ಲಿ ಸಕಲ ಕಂಟಕಗಳನ್ನು, ದಟ್ಟ ದರಿದ್ರಗಳನ್ನು, ಯೋಗಕ್ಕೆ ತಕ್ಕನಾದಂತಹ ಯೋಗ್ಯತೆಗಳನ್ನು ಅನುಭವಿಸದೇನೆ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ತಾ ಇರುವವರಿಗೋಸ್ಕರವಾಗಿ ಈ ಒಂದು ಯಂತ್ರವನ್ನು ಪ್ರತಿನಿತ್ಯ ಪೂಜೆ ಮಾಡೋದರಿಂದ ಬಂದಿರತಕ್ಕಂತಹ ಸಕಲ ದಾರಿದ್ರ್ಯವೂ ಕೂಡ ನಿವಾರಣೆಯಾಗುವಂಥದ್ದು. ಅದೇ ರೀತಿಯಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಒಂದು ವಾತಾವರಣಗಳು ಸೃಷ್ಟಿಯಾಗುವಂಥದ್ದು. ತಾಯಿ ಜಗನ್ಮಾತೆ ಜಗಜ್ಜನನಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾ ಸರಸ್ವತಿಯರ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಅನುಗ್ರಹವೂ ಕೂಡ ನಮಗೆ ಸಿಗುವಂಥದ್ದು. ಈ ಒಂದು ಯಂತ್ರವನ್ನು ನೀವು ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸದಾಕಾಲವಾಗಿ ಆ ತಾಯಿಯ ಅನುಗ್ರಹದಿಂದಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅಭಿವೃದ್ಧಿಯಾಗುವಂಥದ್ದು, ಮಾನಸಿಕವಾಗಿ ಶಾಂತಿ ಸಿಗುವಂಥದ್ದು. ಅದೇ ರೀತಿಯಾಗಿ ಅಂದ್ಕೊಂಡಿರುವಂಥ ಎಲ್ಲ ಕೆಲಸ ಕಾರ್ಯದಲ್ಲಿಯೂ ಕೂಡ ಶೀಘ್ರಗತಿಯಲ್ಲಿ ಪ್ರಚೋದನೆಗಳು ಕೂಡ ಸಿಗುವಂಥ ಅನುಗ್ರಹ ಅನುಕೂಲಗಳು ಈ ಜಗನ್ಮಾತೆ ಜಗಜ್ಜನನಿ ಆದಿಶಕ್ತಿಯ ಅನುಗ್ರಹದಿಂದ ಸಿಗುವಂಥದ್ದು. ಈ ಎನರ್ಜೈಸ್ ಮಾಡಿರ್ತಕ್ಕಂಥ ಯಂತ್ರ ನಿಮಗೆ ಬೇಕಾದಲ್ಲಿ ಕೆಳಗಡೆ ಕಾಣಿಸುವಂಥ ನಂಬರ್ಗೆ ಕರೆ ಮಾಡಿ, ನನ್ನ ಸಹೋದ್ಯೋಗಿಗಳು ನಿಮಗೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಯಂತ್ರಕ್ಕೆ ಒಂದು ಸಣ್ಣ ಶುಲ್ಕವೂ ಇರುತ್ತೆ. ಯಾಕಂತಂದರೆ ಯಂತ್ರ ಪೂಜೆ ಮಾಡಿ ಆ ಒಂದು ಕಾಣಿಕೆಯನ್ನು ಸಮರ್ಪಣೆ ಮಾಡದೆ ನೀವು ಅದನ್ನು ನಿತ್ಯ ಪೂಜೆ ಮಾಡಿದ್ರೆ ಪರಿಪೂರ್ಣವಾಗಿರ್ತಕ್ಕಂಥ ಫಲಾಫಲವನ್ನು ಪಡೀಲಿಕ್ಕೆ ಕಷ್ಟ ಆಗುತ್ತೆ. ಸದಾಕಾಲ ಆ ಮಹಾಕಾಳಿ ಮಹಾಲಕ್ಷ್ಮಿ ಮಹಾ ಸರಸ್ವತಿಯರ ಅನುಗ್ರಹದಿಂದ ನಿಮ್ಮ ಜೀವನ ಬೆಳಗಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡ್ತಾ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಶುಭಂ ಭೂಯಾತ್.